ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, shivamogga ವಿಮಾನ ನಿಲ್ದಾಣ ಉದ್ಘಾಟನೆಯಾಗಿ 1.5 ವರ್ಷ ಕಳೀತಾ ಬಂದಿದೆ. ಆದ್ರೆ ವಿಮಾನ ನಿಲ್ದಾಣ ಸಾಕಷ್ಟು ವಿವಾದಗಳಿಗೆ ಕಾರಣವಾಗಿತ್ತು. ಸಾಕಷ್ಟು ಸಮಸ್ಯೆಗಳು ಈ ವಿಮಾನ ನಿಲ್ದಾಣದಲ್ಲಿ ಕಾಣಿಸ್ಕೊಳ್ತಾ ಇದ್ವು. ಈಗ ಆ ಎಲ್ಲಾ ಸಮಸ್ಯೆಗಳಿಗೆ ಮುಕ್ತಿ ಸಿಗುವಂತಹ ಕಾಲ ಬಂದಿದೆ ಅಂದ್ರೆ ತಪ್ಪಾಗೋದಿಲ್ಲ. ಇದೀಗ shivamoggaದಲ್ಲಿ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆಯನ್ನ ಪ್ರಾರಂಭ ಮಾಡೋದಕ್ಕೆ ಡಿಜಿಸಿಎ ಕೂಡ ಇದೀಗ ಅನುಮತಿಯನ್ನ ನೀಡಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, shivamogga ವಿಮಾನ ನಿಲ್ದಾಣದಲ್ಲಿ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆ ಇಲ್ಲದೇನೆ ರಾತ್ರಿ ವಿಮಾನಯಾನ ಸಂಚಾರ ಕಷ್ಟ ಸಾಧ್ಯವಾಗಿತ್ತು. ಹಾಗಾಗಿ ಇದುವರೆಗೂ ಸಹ ರಾತ್ರಿ ವಿಮಾನಗಳು shivamogga ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್ ಆಗ್ತಾ ಇದ್ದಿಲ್ಲ. ಈ ಹಿನ್ನೆಲೆಯಲ್ಲಿ shivamogga ವಿಮಾನ ನಿಲ್ದಾಣದಲ್ಲಿ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆ ಆಗ್ಬೇಕು ಅಂತೇಳಿ ಬಹಳಷ್ಟು ಪ್ರಯತ್ನ ನಡೀತಾ ಇತ್ತು. ಆದ್ರೆ ಆ ಕಾಮಗಾರಿ ಶುರುವಾಗಿತ್ತು ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆ. ಆದ್ರೆ 2024ರ ಜನವರಿ ವೇಳೆಗೆ ಆ ಕಾಮಗಾರಿ ಸ್ಥಗಿತಗೊಂಡಿತ್ತು. ಅಂದ್ರೆ ಅಲ್ಲಿವರೆಗೂ ಕೇವಲ ಒಂದು 65% ಅಷ್ಟು ಕಾಮಗಾರಿ ಮಾತ್ರ ಆಗಿತ್ತು shivamogga ವಿಮಾನ ನಿಲ್ದಾಣದಲ್ಲಿ. ಈಗ ಬಾಕಿ ಕಾಮಗಾರಿ ಕಂಪ್ಲೀಟ್ ಆಗದೇನೆ shivamogga ವಿಮಾನ ನಿಲ್ದಾಣದಲ್ಲಿ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆ ಆಗೋದು ಅಸಾಧ್ಯ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಬಹಳಷ್ಟು ಪ್ರಸ್ತಾವನೆಗಳಿತ್ತು. ಸಂಸದ BV Raghavendra ಅವರು ಪ್ರಯತ್ನ ಮಾಡಿದ್ರು ಮತ್ತು ಕರ್ನಾಟಕದ ಸಚಿವರಾದಂತಹ MB Patil ಅವರು ಸಹ ಪ್ರಯತ್ನ ಮಾಡಿದ್ರು, ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ರು. ಯಾಕಂದ್ರೆ ಇದು ರಾಜ್ಯ ಸರ್ಕಾರ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ವಿಮಾನ ನಿಲ್ದಾಣ. ಹಾಗಾಗಿ ಈಗ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆಯ ಕಾಮಗಾರಿ ಏನಿತ್ತು ಅದನ್ನ ಮತ್ತೆ ಪುನರಾರಂಭ ಮಾಡ್ಲಿಕ್ಕೆ Director General of Civil Aviation ಅವರು ಅನುಮೋದನೆ ಕೊಟ್ಟಿದ್ದಾರೆ. 65% ಅಷ್ಟು ಕೆಲಸ ಮುಗಿದಿದೆ. ಇನ್ನೊಂದು ಬಾಕಿ ಇರ್ತಕ್ಕಂಥ ಒಂದು 35-40% ಅಷ್ಟು ಕೆಲಸವನ್ನ ಕಂಪ್ಲೀಟ್ ಮಾಡಿದ್ರೆ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆ shivamogga ವಿಮಾನ ನಿಲ್ದಾಣ ಆಗುತ್ತೆ. ಬಹುಶಃ ಇದು ಇನ್ನೊಂದು 4 ತಿಂಗಳಲ್ಲಿ ಈ ಕಾಮಗಾರಿ ಮುಗಿಬಹುದು ಅಂತಕ್ಕಂಥ ನಿರೀಕ್ಷೆ ಇದೆ. ಹಾಗಾಗಿ ಇನ್ನು ಮುಂದೆ ಇನ್ನು 4 ತಿಂಗಳ ನಂತರ shivamoggaದಲ್ಲಿ ವಿಮಾನಗಳು ರಾತ್ರಿಯೂ ಸಹ ಲ್ಯಾಂಡ್ ಮಾಡ್ಲಿಕ್ಕೆ ಬೇಕಾದಂತ ಎಲ್ಲ ಸೌಲಭ್ಯವೂ ಸಹ ಸಿಗುವ ಸಾಧ್ಯತೆ ಇದೆ. ಇದಕ್ಕೆ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆ ಅಂತಂದ್ರೆ ಸರಿಸುಮಾರು 1 ಕಿಲೋಮೀಟರ್ ದೂರದಿಂದಲೇ ವಿಮಾನಗಳಿಗೆ ಆ ಲ್ಯಾಂಡ್ ಮಾಡ್ಲಿಕ್ಕೆ ಒಂದು ಟ್ರ್ಯಾಕ್ ಬೇಕಾಗುತ್ತೆ. ಆ ಟ್ರ್ಯಾಕ್ ಐಡೆಂಟಿಫಿಕೇಶನ್ ಬೇಕಾಗುತ್ತೆ. ಹೀಗಾಗಿ ಆಂಟಿ ಕೊಲಿಷನ್ ಲೈಟ್ಸ್ ಗಳನ್ನ ಅಲ್ಲಿ ಇನ್ಕ್ಲೂಡ್ ಮಾಡ್ಬೇಕಾಗುತ್ತೆ. ಹಾಗೆ ಅಂತ ಲೈಟ್ಸ್ ಗಳನ್ನ ಹಾಕೋದಲ್ದೇನೆ ಆಂಟಿ ರಾಡರ್ ಸಿಸ್ಟಮ್ ಅನ್ನು ಸಹ ಡೆವಲಪ್ ಮಾಡ್ಬೇಕಾಗುತ್ತೆ. ಇನ್ಫ್ರಾರೆಡ್ ವ್ಯವಸ್ಥೆ ಇರತಕ್ಕಂಥ ಸಿಸ್ಟಮ್ಗಳು ಅವೆಲ್ಲ ಆದ್ರೆ shivamogga ವಿಮಾನ ನಿಲ್ದಾಣದಲ್ಲಿ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆ ಖಂಡಿತವಾಗ್ಲೂ ಆಗುತ್ತೆ. ಬಹುಶಃ ಇನ್ನೊಂದು 4 ತಿಂಗಳಲ್ಲಿ shivamogga ವಿಮಾನ ನಿಲ್ದಾಣದಲ್ಲಿ ರಾತ್ರಿಯೂ ಸಹ ವಿಮಾನಗಳು ಇಳಿಬೋದು. ಆ ಸೌಲಭ್ಯ ಕಂಪ್ಲೀಟ್ ಆಗುತ್ತೆ.
ಓಕೆ, ಇನ್ನು shivamogga ವಿಮಾನ ನಿಲ್ದಾಣಕ್ಕೆ ನಾಮಕರಣ ಭಾಗ್ಯ ಕೂಡ ಇದೀಗ ಒದಗಿ ಬಂದಿದೆ. kuvempu ಅವರ ಹೆಸರನ್ನ ಇಡೋದಕ್ಕೆ ಫೈನಲ್ ಆಗಿದ್ದು ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, shivamogga ವಿಮಾನ ನಿಲ್ದಾಣಕ್ಕೆ yadiyurappa ನವರ ಹೆಸರು ಇಡಬೇಕು ಅಂತೇಳಿ ಹಿಂದೆ ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ ಪ್ರಸ್ತಾವನೆ ಹೋಗಿತ್ತು. ಆದ್ರೆ ಸ್ವತಃ yadiyurappa ನವರೇ ನನ್ನ ಹೆಸರು ಬೇಡ ಅಂತ ಹೇಳಿ ಅವರು ಅದನ್ನ ತಳ್ಳಿ ಹಾಕಿದ್ರು, ನನ್ನ ಹೆಸರು ಇಡೋದು ಬೇಡ ಅಂತ ಹೇಳಿ. ಆ ನಂತರ ಬಂದ ರಾಜ್ಯ ಸರ್ಕಾರ ರಾಷ್ಟ್ರಕವಿ kuvempu ಅವರ ಹೆಸರಿಡೋದಕ್ಕೆ ಒಂದು ಸಲಹೆಯನ್ನ ಮಾಡಿತ್ತು ಮತ್ತು ಕೇಂದ್ರ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಸಹ ಕಳಿಸಿತ್ತು. ಅದರಲ್ಲಿ ಕರ್ನಾಟಕದ 4 ವಿಮಾನ ನಿಲ್ದಾಣಗಳ ಜೊತೆಗೆ shivamogga ವಿಮಾನ ನಿಲ್ದಾಣಕ್ಕೂ ಸಹ ರಾಷ್ಟ್ರಕವಿ ಕೆ.ವಿ. ಪುಟ್ಟಪ್ಪ ವಿಮಾನ ನಿಲ್ದಾಣ ಅನ್ನುವಂಥ ಹೆಸರನ್ನ ಇಡ್ಲಿಕ್ಕೆ ಒಂದು ಪ್ರಸ್ತಾವನೆಯನ್ನು ಕಳಿಸಿತ್ತು. ಈಗ ಅದಕ್ಕೆ ಒಪ್ಪಿಗೆ ಸಿಕ್ಕಿದೆ. ರಾಷ್ಟ್ರಕವಿ ಕೆ.ವಿ. ಪುಟ್ಟಪ್ಪ ವಿಮಾನ ನಿಲ್ದಾಣ ಅಂತ ಆಗ್ಬೋದು ಅಥವಾ ರಾಷ್ಟ್ರಕವಿ kuvempu ವಿಮಾನ ನಿಲ್ದಾಣ ಅಂತ ಆಗ್ಬೋದು. ಹಾಗಾಗಿ shivamogga ಅಂತಂದ್ರೆ kuvempu shivamoggaದಲ್ಲಿ ಜನಿಸಿದಂತರು, shivamogga ಜಿಲ್ಲೆಯಲ್ಲಿ ಬೆಳೆದಂತವರು ಮತ್ತು ನಾಡಿಗೆ ದರ್ಶನ ನೀಡಿದಂತ ಒಬ್ಬ ಮಹಾನ್ ಕವಿ. ಅವರ ಹೆಸರಿನಲ್ಲಿ shivamogga ವಿಮಾನ ನಿಲ್ದಾಣದ ಹೆಸರು ಬರೋದು ಬಹುತೇಕ ಖಚಿತ ಆಗಿದೆ. ರಾಜ್ಯ ಸರ್ಕಾರದ ಪ್ರಸ್ತಾವನೆಗೆ ಕೇಂದ್ರ ಸರ್ಕಾರದ ಒಪ್ಪಿಗೆ ಸಿಕ್ಕಂತಾಗಿದೆ. ಹಾಗಾಗಿ ಇನ್ನು ಮುಂದೆ shivamogga ವಿಮಾನ ನಿಲ್ದಾಣಕ್ಕೆ kuvempu, ರಾಷ್ಟ್ರಕವಿ kuvempu ವಿಮಾನ ನಿಲ್ದಾಣ ಅಂತ ಹೆಸರಾಗೋದ್ರಲ್ಲಿ ಸದ್ಯಕ್ಕೆ ಎಲ್ಲಾ ತೊಡಕುಗಳು ದೂರ ಆಗುವ ಸಾಧ್ಯತೆ ಇದೆ ನಯನ.
ಓಕೆ, DGCA ಹೇಳಿರೋ ಪ್ರಕಾರ ಚಳಿಗಾಲದ ಸಂದರ್ಭದಲ್ಲಿ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆಯನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿದೆ. ಹಾಗಾದ್ರೆ ಆದಷ್ಟು ಶೀಘ್ರವಾಗಿ ಪ್ರಯಾಣಿಕರ ಸಮಸ್ಯೆಗಳಿಗೆ ಮುಕ್ತಿ ಸಿಗುವಂತ ಸಾಧ್ಯತೆ ಇದೆಯಾ? ಯಾಕಂದ್ರೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ shivamogga ವಿಮಾನ ನಿಲ್ದಾಣಕ್ಕೆ ಬಂದು ವಾಪಸ್ ಹೋಗಿದ್ರು. ಪ್ರಯಾಣಿಕರಿಗೂ ಕೂಡ ಹಲವಾರು ಬಾರಿ ವಿಮಾನಗಳು ಲ್ಯಾಂಡ್ ಆಗದೆ ವಾಪಸ್ ಹೋಗಿ ಸಾಕಷ್ಟು ತೊಂದರೆ ಆಗಿರುವಂತ ಉದಾಹರಣೆಗಳು ಇವೆ. ಹಾಗಾಗಿ ಆದಷ್ಟು ಶೀಘ್ರವಾಗಿ ಪ್ರಯಾಣಿಕರ ಸಮಸ್ಯೆಗೆ ಮುಕ್ತಿ ಸಿಗುತ್ತಾ?
ಖಂಡಿತ ನಯನ, ಈಗ ಇರ್ತಕ್ಕಂಥ 35% ಕಾಮಗಾರಿ ಬಾಕಿ ಏನಿದೆ ಇದನ್ನ ಮುಗಿಲಿಕ್ಕೆ ಒಂದು 3ರಿಂದ 4 ತಿಂಗಳು ಬೇಕಾಗುವುದು ಅಂತ ಹೇಳಿ Director General of Civil Aviation ಒಂದು ಅಂದಾಜು ಮಾಡಿದೆ. ಹಾಗಾಗಿ ಈಗ ಏನು ಕಾಮಗಾರಿ ಆರಂಭವಾಗಿತ್ತು, ಸ್ಥಗಿತವಾಗಿತ್ತು ಅದು ಇದೇ ವರ್ಷ 2024 ಜನವರಿ ವೇಳೆಗೆ. ಹಾಗಾಗಿ ಬಾಕಿ ಕೆಲಸವನ್ನು ಮುಗಿಸ್ಲಿಕ್ಕೆ ಒಂದು 3-4 ತಿಂಗಳು ಬೇಕಾಗುವುದು ಅಂತೇಳಿ ಅಂದಾಜು ಮಾಡಲಾಗಿದೆ. ಹಾಗಾಗಿ ಮುಂಬರುವ ಚಳಿಗಾಲದ ವೇಳೆಗೆ ವಿಮಾನಗಳ ಲ್ಯಾಂಡ್ ಆಗ್ಲಿಕ್ಕೆ ಎಲ್ಲಾ ರೀತಿಯಾದಂತಹ ಅವಕಾಶ ಖಂಡಿತವಾಗ್ಲೂ ಆಗುತ್ತೆ. ಚಳಿಗಾಲ ಅಂತಂದ್ರೆ ಬಹುಶಃ ಡಿಸೆಂಬರ್ ವರೆಗೆ, ಡಿಸೆಂಬರ್ ಆರಂಭದಲ್ಲಿ ಈ ವ್ಯವಸ್ಥೆ ಕಂಪ್ಲೀಟ್ ಆಗುವುದು. shivamoggaದಲ್ಲಿ ವಿಮಾನಗಳು ಅದೇ ಸಮಯದಲ್ಲಿ ನೈಟ್ ಲ್ಯಾಂಡಿಂಗ್ ಸಹ ಆಗುವುದು ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. shivamogga ವಿಮಾನ ನಿಲ್ದಾಣ ಲೋಕಾರ್ಪಣೆಗೊಂಡು 1.5 ವರ್ಷ ಪೂರೈಸ್ತಾ ಇದ್ರೂ ಕೂಡ ವಿಮಾನ ನಿಲ್ದಾಣದಲ್ಲಿ ಸಾಕಷ್ಟು ಸಮಸ್ಯೆಗಳು ಇದ್ವು. ಪ್ರಯಾಣಿಕರಿಗೆ ಕೆಲವೊಮ್ಮೆ ವಿಮಾನಗಳು ಬರದೆ ಪರದಾಡಿದಂತ ಪರಿಸ್ಥಿತಿ ಕೂಡ ನಡೆದಿದೆ. ಅದರ ಜೊತೆಗೆ ಕೆಲವೊಮ್ಮೆ ವಿಮಾನ ಲ್ಯಾಂಡ್ ಆಗದೆ ಹಲವಾರು ಬಾರಿ ವಾಪಸ್ ಹೋಗಿರುವಂತಹ ಉದಾಹರಣೆಗಳು ಕೂಡ ಇದೆ. ಆದ್ರೆ ಇದೀಗ shivamogga ವಿಮಾನ ನಿಲ್ದಾಣದಲ್ಲಿ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆಯನ್ನ ಆರಂಭ ಮಾಡೋದಕ್ಕೆ ಡಿಜಿಸಿಎ ಗ್ರೀನ್ ಸಿಗ್ನಲ್ ಕೊಟ್ಟಿರೋದ್ರಿಂದ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಸಿಗುವ ಸೂಚನೆ ಸಿಕ್ಕಿದೆ. ಯಾಕಂದ್ರೆ shivamogga ವಿಮಾನ ನಿಲ್ದಾಣದಲ್ಲಿ ನಾವು ನೋಡಿರೋ ಪ್ರಕಾರ ಚಳಿಗಾಲದಲ್ಲಿಯೂ ಕೂಡ ಹಲವಾರು ಬಾರಿ ವಿಮಾನಗಳ ಸಮಯವನ್ನ ಬದಲಾವಣೆ ಮಾಡಲಾಗಿತ್ತು. ಇನ್ನು ಮಂಜು ಕವಿದ ವಾತಾವರಣ ಇದೆ ಅಂತ ಹೇಳಿ ಲ್ಯಾಂಡ್ ಆಗದೆ ವಾಪಸ್ ಹೋದಂತ ಉದಾಹರಣೆಗಳು ಕೂಡ ಇದೆ. ಆದ್ರೆ ಇದೀಗ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆಯನ್ನ ಆರಂಭ ಮಾಡಿದ್ರೆ ಹವಾಮಾನ ವೈಪರೀತ್ಯದ ಸಂದರ್ಭದಲ್ಲೂ ವಿಮಾನವನ್ನ ಲ್ಯಾಂಡ್ ಮಾಡಬಹುದು, ಚಳಿಗಾಲದ ಸಂದರ್ಭದಲ್ಲೂ ಕೂಡ ವಿಮಾನವನ್ನ ಲ್ಯಾಂಡ್ ಮಾಡಬಹುದು, ಮಂಜು ಮುಸುಕಿದ ವಾತಾವರಣವಿದ್ರೂ ಕೂಡ ವಿಮಾನವನ್ನ ಲ್ಯಾಂಡ್ ಮಾಡೋದಕ್ಕೆ ಅನುಕೂಲಕರವಾದಂತಹ ವಾತಾವರಣವನ್ನ ನಿರ್ಮಾಣ ಮಾಡಿದಂತಾಗುತ್ತೆ. ಹಾಗಾಗಿ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆಯನ್ನ ಆರಂಭ ಮಾಡಿದ್ರೆ ಈಗ ಏನೆಲ್ಲ ಸಮಸ್ಯೆಗಳು ಉದ್ಭವಿಸ್ತಾ ಇದೆ ವಿಮಾನ ನಿಲ್ದಾಣದಲ್ಲಿ, ಆ ಎಲ್ಲಾ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗುತ್ತೆ. ಇನ್ನು ಪ್ರಯಾಣಿಕರು ಕೂಡ ಆರಾಮದಾಯಕವಾಗಿ ಸಂಚಾರ ಮಾಡೋದಕ್ಕೆ ಅನುಕೂಲವಾಗುತ್ತೆ. ಈಗಾಗಲೇ ವಿಮಾನ ನಿಲ್ದಾಣದಲ್ಲಿ ಸಾಕಷ್ಟು ಬಾರಿ ಈ ರೀತಿಯ ಸಮಸ್ಯೆ ಆಗಿದ್ರಿಂದ ಪ್ರಯಾಣಿಕರ ಸಂಖ್ಯೆ ಮೇಲೂ ಕೂಡ ಇದು ಪರಿಣಾಮವನ್ನ ಬೀರ್ತಾ ಇತ್ತು. ಆದ್ರೆ ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆಯನ್ನ ಆರಂಭ ಮಾಡಿದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣಿಕರು ವಿಮಾನದಲ್ಲಿ ಸಂಚರಿಸುವಂತ ಸಾಧ್ಯತೆ ಇದೆ.